Prajwal Revanna pen drive ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು KR ನಗರದಲ್ಲಿ 29ನೇ ತಾರೀಕು ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಲಾಂಚ್ ಆಗುತ್ತೆ. ಸಂತ್ರಸ್ತೆಯ ಮಗ ನನ್ನ ತಾಯಿ ಕಾಣಿಸ್ತಾ ಇಲ್ಲ ಅನ್ನುವಂತಹ ದೂರನ್ನು ಕೊಡ್ತಾರೆ. ಈ ಸಂಬಂಧ ಈಗ HD Revanna ಅವರು ಅರೆಸ್ಟ್ ಆಗಿದ್ದಾರೆ. ಏನು SIT ಪೊಲೀಸರು ಇಲ್ಲಿ ಅಂದರೆ ಸಂತ್ರಸ್ತೆಯ ಸಂಬಂಧಿಕರ ಮನೆಯಲ್ಲಿ ಆಕೆಯನ್ನು ರಕ್ಷಣೆ ಮಾಡಿ ಕರ್ಕೊಂಡು ಹೋಗಿರುವಂಥದ್ದು ಅನ್ನುವ ಮಾಹಿತಿ ಇರುವಂಥದ್ದು. ನಾನೀಗ ಏನು ಆ ಸಂತ್ರಸ್ತೆಯ ಸಂಬಂಧಿಕರ ಮನೆಯಲ್ಲಿದ್ದೇನೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಆ್ಯಕ್ಚುಲಿ ಅವತ್ತು ಅವರು ಇಲ್ಲಿಗೆ ಬಂದಿದ್ದು ಯಾವತ್ತು ಮೇಡಮ್?
ಶನಿವಾರ 12:30ಗೆ.
ಅಂದರೆ ಅವರು ಒಬ್ಬರೇ ಬಂದ್ರೆ ಅಥವಾ ಯಾರಾದರೂ ಜೊತೆಲಿದ್ರೆ ಹೇಗೆ ಅನ್ನುವಂಥದ್ದು?
ಅವ್ರು ನಾನು ಒಳಗಡೆ ಇದ್ದೆ, ನನಗೆ ಗೊತ್ತಿಲ್ಲ. ಅದು ನಮ್ಮ ಮನೆಯವರು ಇದ್ದರು, ಹುಚ್ಚುಚ್ಚು ಕೂತಿದ್ರಲ್ಲ, ಅವರು ಒಬ್ಬರೇ ಬಂದರು ಅಂತ ಹೇಳಿದ್ರು.
ಮೇಡಮ್, ಅವರು ಬಂದಿದ್ದ ತಕ್ಷಣ ಮೊದಲು ಏನಾಯಿತು ಮೇಡಮ್ ಇಲ್ಲಿ? ನಿಮ್ಗೆ ಏನು, ನಾನು ಯಾಕೆ ಬಂದೆ, ಏನು ಆ ಥರ ಏನಾದರೂ ಹೇಳಿದ್ರ?
ಏನು ಮಾತಾಡಿಲ್ಲ ಅವರು.
ಹ್ಞೂ ಹ್ಞೂ
ಬಂದರು, ಹಿಂಗೆ ನೆಂಟರು ಬರ್ತಾರಲ್ಲ ಹಂಗೆ ಬಂದ್ರಲ್ಲ, ಆಗ ಹಿಂಗೆ ಹಿಂಗೆ ಜ್ಯೂಸ್ ಮಾಡಿಕೊಟ್ಟೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಚಾಪೆ ಹಾಕ್ಬಿಟ್ಟು ಜ್ಯೂಸ್ ಮಾಡಿಕೊಟ್ಟೆ. ಆಗ ಜ್ಯೂಸ್ ಕುಡಿದ್ಬಿಟ್ಟು ಒಂದು 5 ನಿಮಿಷ ಆಮೇಲೆ ನನ್ನ ಮಗಳ ಜೊತೆ ಮಾತಾಡಬೇಕು ಅಂದರು.
ಸುಮಾರು ಇಲ್ಲಿ ಎಷ್ಟು ಗಂಟೆಗೆ ಬಂದಿತ್ತು ಮೇಡಮ್ ಅವರು?
12:30ಗೆ 4ನೇ ತಾರೀಕು.
ಯಾವ ಡೇಟ್? 4ನೇ ತಾರೀಕು 12:30ಗೆ ಬಂದರು. ಸುಮಾರು ಎಷ್ಟೊತ್ತು ಇದ್ರು ಮೇಡಮ್ ಇಲ್ಲಿ?
ಅದೇ 2 ಗಂಟೆ ಟೈಮು ಇದ್ದರು.
ಹಾಂ, ಬಂದು ಇಲ್ಲಿ ಏನು ಕೇಳಿದ್ರು ನಿಮ್ಮನ್ನ?
12 ಏನು ಕೇಳಿಲ್ಲ. ಮಗಳ ಜೊತೆ ಮಾತಾಡಬೇಕು ಅಂದ್ರಲ್ಲ, ಆಗ ನಮ್ಮ ಮನೆಯವ್ರ ಹತ್ರ ನಮ್ಮ ಫೋನ್ ಇಸ್ಕೊಂಡು ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಆಗ ನಮ್ಮ ಮಗಳ ಜೊತೆ ನಮ್ಮ ಅಪ್ಪಂಗೆ ಮಾಡ್ಬಿಟ್ಟು ನಮ್ಮ ಅಪ್ಪನಿಂದ ಮಗಳ ಜೊತೆ ಮಾತಾಡಿದ್ರು. ಅದು ನನ್ನ ಮುಂದೆ ಮಾತಾಡಲಿಲ್ಲ, ಹಿಂದ್ಗಡೆ ಹೋಗಿ ಮಾತಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಹಿಂದ್ಗಡೆ ಹೋಗಿ ಮಾತಾಡಿದ್ರು. ಅದೇನು ಮಾತಾಡಿದ್ರು ಏನು ಬಿಟ್ರು ಗೊತ್ತಿಲ್ಲ.
ಹ್ಞೂ
ಆಮೇಲೆ ಹಳಿ ಮಕ್ಕಳು ಬಂದರು ಸಡನ್ನಾಗಿ.
ಯಾರು ಅವರ ಅಳಿಯಂದ್ರ? ಎಷ್ಟು ಜನ?
ಹಳಿಂದಿರು ಬಂದರು, ಇಬ್ಬರಾಳು ಬಂದರು.
ಹಾಂ
ಅವರೇ ಪೊಲೀಸರು ಫೋನ್ ಮಾಡಿದ್ರು.
ಹಾಂ
ಫೋನ್ ಮಾಡಿಬಿಟ್ಟು ಪೊಲೀಸರು ಬಂದರು ಸಡನ್ನಾಗಿ, ಬಂದು ಕರ್ಕೊಂಡು ಹೋದ್ರು.
ಹ್ಞೂ ತದನಂತರ ನೀವೇನೋ ಅವ್ರನ್ನ ವಿಚಾರಿಸಲಿಲ್ಲ ಅಥವಾ ಅವರೇನು ಹೇಳಿಲ್ವ ನಿಮಗೆ?
ಅಂದರೆ ಫೋನಲ್ಲಿ ಮಾತಾಡ್ತಿದ್ರಲ್ಲ, ನಾವೇನು ವಿಚಾರಿಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸಡನ್ನಾಗಿ ಅಲ್ಲೇ ಫೋನಲ್ಲಿ ಮಾತಾಡ್ತಿರಂಗೆ ಅಲ್ಲಿಗೆ ಹಳಿ ಮಕ್ಕಳು ಹೋದರು. ಹಿಂದ್ಗಡೆಗೆ ಮಾತಾಡ್ತಿದ್ರಲ್ಲ, ಅಲ್ಲಿಗೆ ಹೋಗಿ ಮಾತಾಡಿದ್ರು ಅಷ್ಟೇ.
ಹ್ಞೂ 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 ಗೊತ್ತಿಲ್ಲ.
ಅಲ್ಲಿಗೆ ನಾವು ಹೋಗ್ಲಿಲ್ಲ. ಏನು ಮಾತಾಡಿದ್ರು ಏನು ಬಿಟ್ರು ಗೊತ್ತಿಲ್ಲ. ಫೋನ್ ಇಸ್ಕೊಂಡು ಹೋದರು, ಇನ್ನು ಬರ್ನಿಲ್ಲ ಒಳಕ್ಕೆ ಅವರು. ಹಂಗೆ ಕರ್ಕೊಂಡು ಹೋದ್ರು ಪೊಲೀಸರು.
ನಿಮ್ಗೇನಾದರೂ ಗೊತ್ತಿತ್ತು? ಯಾಕಂದ್ರೆ 29ನೇ ತಾರೀಕು ಒಂದು ಕಂಪ್ಲೇಂಟ್ ಲಾಡ್ಜ್ ಆಗಿರುತ್ತೆ, ಈ ಥರ ಕಿಡ್ನಾಪ್ ಮಾಡಿಸಿದ್ದಾರೆ ಅನ್ನುವಂಥದ್ದು. ಅದೇನಾದರೂ ನಿಮಗೆ ಗೊತ್ತಿತ್ತಾ ಏನು?
ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ,
ನಿಮಗೆ ಗೊತ್ತಿಲ್ಲ. ಅವ್ರೇನಾದರೂ ಹೇಳಿದ್ರೆ ನಿಮ್ಮ ಹತ್ರ ಬಂದಾಗ? ನಿಮಗೆ ಅವ್ರೇನು ಹೇಳಲಿಲ್ಲ.
ಏನು ಹೇಳಿಲ್ಲ ಅವರು.
ಸಡನ್ನಾಗಿ ಮಾಮೂಲಿ ಮನೆಗೆ ನೆಂಟರು ಬರೋ ಥರ ಬಂದರು.
ಬಂದು ಒಂದು ಅರ್ಧ 5 ನಿಮಿಷ ಆಮೇಲೆ ನಮ್ಮ ಮನೆಯವ್ರ ಹತ್ರ ಫೋನ್ ಇಸ್ಕೊಂಡು ನಾನೇ ಕೊಟ್ಟೆ.
ಹ್ಞೂ
ನಮ್ಮ ಅಪ್ಪಂಗೆ ಮಾವು ಕೊಟ್ಟೆ. ನಮ್ಮ ಅಪ್ಪ ತಗೊಂಡೋಗಿ ಅವರು ಕೊಟ್ಟೆ.
ಶನೇಶ್ವರ ಸ್ವಾಮಿ ಗುಡ್ಡಪ್ಪ ನಾನು ವಾರ ಇರೋದ್ರಿಂದ ಮಧ್ಯಾಹ್ನ 12:30 ಅಷ್ಟೊತ್ತಿಗೆಲ್ಲ ಹೂ ಚುಚ್ತಾ ಕೂತಿದ್ದೆ ಈಚೆ. ಆ ಯಮ್ಮ ಕೆಳಗಡೆಯಿಂದ ಬಂದರು. ಬಂದಿದ್ದೇನೆ, ಏನು ಸಮಾಚಾರ ಅಂತ ಕೇಳಿದ್ರು. ಇಲ್ಲೇ ಆಸ್ಪತ್ರೆಗೆ ಬಂದಿದ್ದೆ ಅಂತ ಹೇಳಿದ್ರು ಅವರು. ಹಾಗಾಗಿ ನಮ್ಮ ಮಿಸ್ಸಸ್ ಅವ್ರನ್ನ ಒಳಗಡೆಯಿಂದ ಕರೆದೆ, ಬಾಮ್ಮ ಇಲ್ಲಿ ಯಾರೋ ಬಂದಿದ್ದಾರೆ ನಿಮ್ಮ ಊರವರು ಅಂತೇಳಿ. ಅವ್ರ ಕಾಲಿಗೆ ನೀರು ಕೊಟ್ಟಿದ್ದಾರೆ, ಒಳಗಡೆ ಹೋಗಿದ್ದಾರೆ ಅಮ್ಮ, ಜ್ಯೂಸ್ ಏನೋ ಕೊಟ್ಟಿದ್ದಾರೆ. ಒಂದು ಅರ್ಧ ಗಂಟೆ ಆದಮೇಲೆ ನನ್ನ ಹಳಿ ಮಕ್ಕಳು ಬಂದರು. ನನ್ನ ಫೋನ್ನ ಇಸ್ಕೊಂಡು ಮಾತಾಡಿಸ್ತಾಯಿದ್ರು ಇವರು. ಹಳಿ ಮಕ್ಕಳು ಬಂದು ಒಂದು ಅರ್ಧ ಗಂಟೆ ಆದಮೇಲೆ ಪೊಲೀಸವ್ರು ಬಂದು ಕರ್ಕೊಂಡು ಹೋದ್ರು ಇಲ್ಲಿಂದ.
ಅಂದರೆ ಮುಂಚೆ ಏನಾದರೂ ನಿಮಗೆ ಆಕೆ ಪರಿಚಯ ಇತ್ತಾ, ಆ ಥರ ಏನಾದರೂ ಇತ್ತ? ಅಂದರೆ ಯಾವ ಥರ ಅಂತ?
ಪರಿಚಯ ಅಂದರೆ ನಮ್ಮ ಇವರ ರಿಲೇಟಿವ್ನೇ ಆಗಬೇಕು ಅವರು. ಹಾಗಾಗಿ 2-3 ಬಾರಿ ನೋಡಿದ್ದೀನಿ ಅಷ್ಟೇ ಅವ್ರನ್ನ.
ಸುಮಾರು ಎಷ್ಟೊತ್ತಿದ್ರು ಸರ್ ಇಲ್ಲಿ ಅವರು?
1.5 ಗಂಟೆ ಟೈಮ್ ಇದ್ರು ಅಷ್ಟೇ.
1.5 ಗಂಟೆ ಟೈಮ್. ನಿಮ್ಮ ಹತ್ರ ಏನಾದರೂ ಹೇಳಿದ್ರ ಏನಾದ್ರು ಘಟನೆ ನಿಮಗೆ ಹೋಗ್ಲಿಕ್ಕೆ ಗೊತ್ತಿತ್ತಾ ಈ ಥರ ಒಂದು ಪ್ರಕರಣ ಈ ಥರ ನಡೀತಾ ಇದೆ?
ನಮ್ಮ ಹತ್ರ ಏನು ಹೇಳಿಲ್ಲ. ಇಲ್ಲ, ಏನು ಗೊತ್ತಿಲ್ಲ ನಮ್ಗೆ, ಏನು ಗೊತ್ತಿಲ್ಲ.
ನಿಮಗೇನೋ ಗೊತ್ತೇ ಇರಲಿಲ್ಲ. ಅವರು ಅಳಿಯಂದ್ರು ಬಂದ ತಕ್ಷಣ ಏನಾಯಿತು ಸರ್ ಇಲ್ಲಿ?
ಅಳಿಯಂದ್ರೆ ಬಂದ್ರೆ ಅಂದ್ರೆ ಹಿಂದ್ಗಡೆನೇ ಹೋದ್ರು ಅವರು. ಹಿಂದ್ಗಡೆ ಹೋಗಿದೆ, ಅಲ್ಲೇ ಮಾತಾಡ್ತಿದ್ದಿದ್ದು. ನನ್ನ ಪಾಡಿಗೆ ನನ್ನ ಕೆಲಸ ಇತ್ತಲ್ಲ ವಾರದಲ್ಲಿ ನಾನು ಹೂ ಚುಚ್ಕೊಂಡು ಕುತ್ಕೊಬಿಟ್ಟಿದ್ದೆ. ಹಾಗಾಗಿ ನನಗೇನು ಗೊತ್ತಾಗ್ಲಿಲ್ಲ ಅವತ್ತು. ಪೊಲೀಸವ್ರು ಬಂದಾಗ್ಲೂ ಕೂಡ ಆವಾಗಲೇ ಗೊತ್ತಾಗಿದ್ದು, ಏನೋ ಇದ್ರು ಇರಬೇಕು ಅಂದ್ಬಿಟ್ಟಿದ್ದಾನೆ, ಆವಾಗ ಗೊತ್ತಾಗಿದ್ದು ನನಗೆ.
ಯಾಕೆ ಅಂದರೆ ಈಗಾಗಲೇ ಅವರು ನಾನು ಯಾವುದೇ ಕಾರಣಕ್ಕೂ ಕಿಡ್ನಾಪ್ ಆಗಿಲ್ಲ ನಾನು ಅಂತ ಒಂದು ವಿಡಿಯೋ ಹೇಳಿಕೊಂಡು ಸಹ ಬಿಡುಗಡೆ, ಅದ್ರ ಬಗ್ಗೆ ಏನಾದ್ರು ನಿಮಗೆ ಗೊತ್ತಿತ್ತು?
ನಮ್ಗೆ ಗೊತ್ತಿಲ್ಲ ಸರ್, ಅದು ಗೊತ್ತಿಲ್ಲ ನಮಗೇನು.
ಸುಮಾರು ಅಂದರೆ ಸರ್ ಇಲ್ಲಿ 4ನೇ ತಾರೀಕು 12:30ಗೆ ನಿಮ್ಮ ಮನೆಗೆ ಬಂದವರು ಎಷ್ಟೊತ್ತಲ್ಲಿ ಇಲ್ಲಿ ಪೊಲೀಸರು ಬಂದು ಕರ್ಕೊಂಡು ಹೋಗ್ತಾರೆ?
ಸುಮಾರು ಒಂದು 2 ಕಾಲಾಗಿತ್ತು ಸರ್.
2:15. ಎಲ್ಲಿ ಸರ್, ಎಲ್ಲಿಂದ, ಯಾವ ಜಾಗದಿಂದ ಕರ್ಕೊಂಡು ಹೋಗ್ತಾರೆ?
ಸರ್ ಹಿಂದ್ಗಡೆ ಒಂದು ರೂಮ್ ಇದೆ, ಅಲ್ಲಿಂದ ಕರ್ಕೊಂಡು ಹೋಗಿದ್ದಿದ್ದು ಅವರು.
ಇದಿಷ್ಟು ಸಂತ್ರಸ್ತೆಯ ಸಂಬಂಧಿಕರ ಮಾತುಗಳು. ಅವರು 4ನೇ ತಾರೀಕು 12:30ಗೆ ಇಲ್ಲಿ ಬಂದಿದ್ದರು. ತದನಂತರದಲ್ಲಿ ಅವರ ಅಳಿಯಂದ್ರು ಬಂದ ನಂತರ ಪೊಲೀಸರು ಅಂದರೆ SIT ಪೊಲೀಸರು ಬಂದವ್ರನ್ನ ರಕ್ಷಣೆ ಮಾಡಿ ಕರ್ಕೊಂಡು ಹೋದ್ರು ಅನ್ನುವಂಥದ್ದು ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್ KS, News 18 Mysuru.